ಮೇಕಪ್ ಬಗ್ಗೆ ಬಂತು. ಇದು ಮೇಕಪ್ ಬಂದ್ಬಿಟ್ಟು ನಾವು ಹಾಲಿವುಡ್ ಲಾಸ್ ಏಂಜಲ್ಸಿಂದ ಯಾರನ್ನೂ ಕರ್ಕೊಂಬಂದಿಲ್ಲ. ನಾವು ದರ್ಶನ್ ಸರ್ ಅವರ ಪರ್ಸ್ನಲ್ ಮೇಕಪ್ ಮ್ಯಾನ್ ಮೂರ್ತಿ ಅಂತ ಅಂದ್ಬಿಟ್ಟು ಅವರು ಆ್ಯಕ್ಚುಲಿ ನಾವು ಇನ್ನೂ ಬಾಂಬೆ ಗಿಂಬೆ ಎಲ್ಲ ಟ್ರೈ ಮಾಡಿದ್ವಿ, ಮಾಡಿಸ್ಬೇಕು ಇದನ್ನ ಅಂತ ಒಂದಷ್ಟು ಕಡೆ ಹುಡುಕಿದ್ವಿ. ಇದಕ್ಕೆ ಫಸ್ಟು ರಾಕ್ಲೈನ್ ಸರ್, ನೀನು ನಮ್ಮೂರನ್ನ ಒಂದ್ಸತಿ ಟ್ರೈ ಮಾಡಮ್ಮ, ಅವ್ರು ಮಾಡಲಿ, ನಿನಗೆ ಸಮಾಧಾನ ಆಗಿಲ್ಲ ಅಂತಂದರೆ ಆಮೇಲೆ ನಾವು ನೆಕ್ಸ್ಟ್ ಎಲ್ಲರೂ ಹೋಗೋಣ ಅಂತಂದರು. ದರ್ಶನ್ ಸರ್ ಕೇಳಿದೆ, ಆಯಿತು ಚೆನ್ನ, ನೀನು ಮೂರ್ತಿ ಮಾಡ್ತಾನೆ ಅಂದರೆ ನೀನು ಅವ್ನಿಗೆ ಎಕ್ಸ್ಪ್ಲೈನ್ ಮಾಡು, ಅವ್ನು ಮಾಡ್ತಾನೆ ಅಂತಂದರು. ಅಗೇನ್ ಸರ್, ಎಲ್ಲರಿಗೂ ಒಂದು ಎನರ್ಜಿ ಅಷ್ಟೇ, ನಾವಾಗೆ ನಮ್ಮ ಟೆಕ್ನಿಷಿಯನ್ಸ್ಗೆ ಎನರ್ಜಿ ಕೊಡಬೇಕು. ಸೊ ಮೂರ್ತಿಗೆ ಒಂಚೂರು, ಮೂರ್ತಿ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗೆಲ್ಲ ಡಿಸೈನ್ ಮಾಡಿದ ತಕ್ಷಣ ಅವ್ರು ಒಂಚೂರು ಟೈಮ್ ತೊಗೊಂಡು ಅದಕ್ಕೆ ಏನೇನು ರಿಸರ್ಚ್ ಮಾಡಬೇಕು, ಸರ್ ಸ್ಕಿನ್ ಟೋನ್ಗೆ ಏನು ವರ್ಕ್ ಆಗುತ್ತೆ ಅಂತೆಲ್ಲ ವರ್ಕ್ ಮಾಡಿ ದರ್ಶನ್ ಸರ್ಗೆ ಒಂದು 2 ಸತಿ ನಾವು ಲುಕ್ ಟೆಸ್ಟ್ ಮಾಡಿದ್ದೀವಿ. ಅವ್ರ ಮನೆಯಲ್ಲೇ ನಾವು ಫುಲ್ ದರ್ಶನ್ ಸರ್ಗೆ ಟಾರ್ಚರ್ ಕೊಟ್ಟು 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 ಬಸ್ ಬರ್ತೀವಿ ಇನ್ನೊಂದ್ಸತಿ ಇನ್ನೊಂದ್ಸತಿ ಅಂತ. ಸೊ ಹೋಗಿ ಒಂದು 2 ಸತಿ ಲುಕ್ ಟೆಸ್ಟ್ ಮಾಡಿ ಫೈನಲ್ ಆದಮೇಲೆ ಆ ಲುಕ್ ತೊಗೊಂಬಂದಿದ್ದು. ಹೇರ್ಸ್ ಅದು ಓಲ್ಡರ್ ಗೆಟಪ್ದು ಹೇರ್ ಆಗಿರಲಿ, ಆ ಬಿಯರ್ಡ್ ಲುಕ್ ಎಲ್ಲ ಆದಾಗ ಬೇರೆ ಬೇರೆ ಐಡಿಯಾಗಳಿತ್ತು ನನಗೆ. ಬಟ್ ದರ್ಶನ್ ಸರ್ ಐಡಿಯಾ ಕೊಟ್ಟಿದ್ದು, ಇಲ್ಲ ಈ ಥರ ಶಾರ್ಟಲ್ಲಿ ಹೋಗೋಣ, ಯಾಕಂದರೆ ಯಂಗರ್ ಗೆಟಪಿಗೆ ಬೇರೆ ಥರ ಇದೆ, ಇಲ್ಲಿ ಈ ಥರ ಹೋಗೋಣ ಅಂತ ಒಂದು ಐಡಿಯಾ ಕೊಟ್ಟರು. ಸೊ ಓವರ್ ಆಲ್ ಒಂದು ಟೀಮಾಗಿ ವರ್ಕ್ ಮಾಡಿದ್ವಿ. ಸೊ ಮೂರ್ತಿ ಅಂತ ಅಂದ್ಬಿಟ್ಟು ಮೇಕಪ್ ಮಾಡಿದ್ದು, ಶ್ಯಾಮ್ ಅಂತ ಅಂದ್ಬಿಟ್ಟು ಅವ್ರದ್ದು ಹೇರ್ದು ನೋಡ್ಕೊಂಡಿದ್ದು ಶ್ಯಾಮ್ ಅಂತ ಅಂದ್ಬಿಟ್ಟು.